Pakistan ಹಾಗೂ ಭಾರತದ ಮಧ್ಯೆ ಯುದ್ಧ ಆರಂಭ ಆಗಿಲ್ಲ, ಅಷ್ಟರಲ್ಲೇ ಪಾಕಿಸ್ತಾನ ಪತ್ತುರುಗುಟ್ಟಿ ಹೋಗ್ತಾ ಇದೆ. ಭಾರತದಿಂದ ದಾಳಿ ಭೀತಿಯಲ್ಲಿ ಪಾಕಿಸ್ತಾನದ ಸೇನೆಯಲ್ಲಿ ಬಹಳ ದೊಡ್ಡ ಬದಲಾವಣೆಯನ್ನು ಮಾಡಿಕೊಳ್ಳಲಾಗಿದೆ. ಬದಲಾವಣೆ ಅಂದರೆ ದೊಡ್ಡ ದೊಡ್ಡ ಫೈಟರ್ ಜೆಟ್ಗಳನ್ನೇನು ತಂದು ಹಾಕಿಲ್ಲ ಅವರು, ದೊಡ್ಡ ದೊಡ್ಡ ಸೇನಾ ಶಸ್ತ್ರಗಳನ್ನು ತಂದಿಟ್ಟಿಲ್ಲ ಅವರು. ಇರುವಂಥ ಅಧಿಕಾರಿಗಳ ಮಟ್ಟದಲ್ಲಿಯೇ ಬದಲಾವಣೆಯನ್ನು ತಂದಿದ್ದಾರೆ. ಉನ್ನತ ಮಟ್ಟದ ಸೈನ್ಯಾಧಿಕಾರಿಗಳ ಹುದ್ದೆಗಳ ಬದಲಾವಣೆಯನ್ನು ಮಾಡಿಕೊಂಡಿದ್ದಾರೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರನ ಪಾಕಿಸ್ತಾನ ಬದಲಿಸಿದೆ. I S I ಮುಖ್ಯಸ್ಥನಿಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರನ ಹೊಣೆಗಾರಿಕೆಯನ್ನು ನೀಡಲಾಗಿದೆ. Lieutenant General Mohammad Asim Malik Mohammad Asim ಮಲಿಕ್ಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರನಾಗಿ ನೇಮಕ ಮಾಡಲಾಗಿದೆ. N S A ಹುದ್ದೆಯನ್ನು ನಿಭಾಯಿಸ್ತಾರೆ ಇನ್ನು ಮುಂದೆ asim malik. ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅಂತಾರಲ್ಲ ಹಾಗೆ ಯುದ್ಧದ ಸಂದರ್ಭದಲ್ಲಿ ಈ ಶಸ್ತ್ರಾಭ್ಯಾಸವನ್ನು ಮಾಡಿಕೊಳ್ಳಲಿಕ್ಕೆ ಮುಂದಾಗ್ತಾ ಇದೆ. ಬಲಿಷ್ಠ ಭಾರತದೆದುರು ಇಂಥ ಬಲಹೀನ ಪಾಕಿಸ್ತಾನ ಬದಲಾವಣೆ ಮಾಡಿದ್ರೆ ಏನು ಪ್ರಯೋಜನ? asim malik ಯಾರು ಹಾಗಾದರೆ? ಪಹಲ್ಗಾಮ್ ದಾಳಿಯ ಬಳಿಕ ಯಾಕೆ ಇವರಿಗೆ ಕೊಡಲಾಗಿದೆ? ನೋಡಿ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ I S I ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೂಕ್ಷ್ಮ ವಲಯ ಎನಿಸಿಕೊಂಡಿರುವಂಥ ಹಲವು ಪ್ರದೇಶಗಳಲ್ಲಿ ಇವರು ಕೆಲಸ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿ ಬಳಿಕ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ನೇಮಕ ಆಗಿದ್ದಾರೆ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಿಲಿಟರಿ ಕಾನೂನು ಮತ್ತು ಶಿಸ್ತು ಕ್ರಮಗಳ ಜವಾಬ್ದಾರಿಯನ್ನು ಹೊತ್ತಿದ್ರಂತೆ. ಮಲಿಕ್ ಅವಧಿಯಲ್ಲಿ ಇಮ್ರಾನ್ ಖಾನ್ ಬಂಧನ ಆಗಿತ್ತು. ಬಲೂಚಿಸ್ತಾನ್ ಮತ್ತು ದಕ್ಷಿಣ ವಜೀರಿಸ್ತಾನ್ಗಳಲ್ಲಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಸೂಕ್ಷ್ಮ ವಲಯ ಪ್ರದೇಶಗಳಲ್ಲಿ ಕೆಲಸ ಮಾಡಿರುವ ಅನುಭವ ಇರುವ ಕಾರಣಕ್ಕಾಗಿ ಈ ಯುದ್ಧದ ಸಂದರ್ಭದಲ್ಲಿ asim malik ಸೂಕ್ತ ಅಂತ ಹೇಳಿ ಪಾಕಿಸ್ತಾನ ಸರ್ಕಾರ ಅಂದುಕೊಂಡಿದೆ. ಅದೇ ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅಂತಾರಲ್ಲ ಹಾಗೆ ಇದು ಒಂದು ಟ್ರೈ ಆ್ಯಂಡ್ ಎರರ್ ಮೆಥಡನ್ನು ಪಾಕಿಸ್ತಾನ ಮಾಡಲಿಕ್ಕೆ ಹೊರಟಿದೆ. ಪಾಕಿಸ್ತಾನದಲ್ಲಿರೋದೇ ಮೂರು ಮತ್ತೊಂದು ಸೈನಿಕರು. ಆ ಸೈನಿಕರನ್ನು ಬಳಕೆ ಮಾಡಿಕೊಂಡು ನೋಡಿ, ಒಬ್ಬ ಕ್ಯಾಪ್ಟನ್ ಓಡಿ ಹೋಗಿ ತಲೆಮರೆಸಿಕೊಂಡಾಯಿತು, ಸೇನಾ ಮುಖ್ಯಸ್ಥ ತಲೆಮರೆಸಿಕೊಂಡಾಯಿತು. ಇದೀಗ asim malik ಆತನಿಗೆ ಜವಾಬ್ದಾರಿಯನ್ನು I S I ಮುಖ್ಯಸ್ಥನಾಗಿ ಇದ್ದಂಥ ವ್ಯಕ್ತಿಯನ್ನು ಭದ್ರತಾ ಸಲಹೆಗಾರನಾಗಿ ಮಾಡಲಾಗಿದೆ. ಕೊಂಚ ಬದಲಾವಣೆ ಮಾರ್ಪಾಟುಗಳನ್ನು ಮಾಡಿಕೊಂಡಿದ್ರೂ ಕೂಡ ಪಾಕಿಸ್ತಾನಕ್ಕೆ ಅಲ್ಲಿಗೆ ಸ್ಪಷ್ಟವಾಗಿ ಅರಿವಿದೆ, ಭಾರತ ಯುದ್ಧ ಮಾಡಿದರೆ ಅದಕ್ಕೆ ತಯಾರಿ ಮಾಡಿಕೊಳ್ಳಬೇಕಾಗಿದ್ದು ಬಹಳ ದೊಡ್ಡ ಮಟ್ಟಕ್ಕಿದೆ. ಅಷ್ಟು ಇಷ್ಟ ಬದಲಾವಣೆಗಳೆಲ್ಲ ಕೂಡ ಸಾಕಾಗೋದಿಲ್ಲ ಅನ್ನೋದು ಪಾಕಿಸ್ತಾನಕ್ಕೆ ಅರಿವಿದೆ. ಆದರೂ ಹೀಗಾಗಿ ಹೇಗಾದರೂ ಮಾಡಿ ಯುದ್ಧ ನಿಲ್ಸಪ್ಪ ಅಂತ ಹೇಳಿ ಪಾಕಿಸ್ತಾನದ ಸಚಿವರೇ ದೇವರ ಮೊರೆ ಹೋಗ್ತಾ ಇದ್ದಾರೆ, ಯುದ್ಧ ಬೇಡ, ಯುದ್ಧ ಬೇಡ ಅಂತ. ಯುದ್ಧ ಬೇಡ ಎನ್ನುವ ನಿಲುವನ್ನು ಹೊಂದಿದಂಥವ್ರು ಯಾಕೆ ಕ್ಯಾತೆ ಮಾಡಬೇಕಾಗಿತ್ತು, ಯಾಕೆ ಭಾರತದ ತಂಟೆಗೆ ಬರಬೇಕಾಗಿತ್ತು, ಭಾರತವನ್ನು ಕೆಣಕುವಂಥ ಪ್ರಯತ್ನ ಯಾಕೆ ಮಾಡಬೇಕಾಗಿತ್ತು ಅಂತ ಹೇಳಿ ಇಡೀ ಜಗತ್ತಿನಾದ್ಯಂತ ಈ ಪ್ರಶ್ನೆ ಎದ್ದಿದೆ.